ನಮಸ್ಕಾರ ಸ್ನೇಹಿತರೆ, Sneha Loka KK ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಶಿವಭಕ್ತರಿಗೆ ಅತ್ಯಂತ ಪ್ರಿಯವಾದ ದಿನ ಮತ್ತು ಅತ್ಯಂತ ಶ್ರೇಷ್ಠವಾದ ದಿನ ಮಹಾಶಿವರಾತ್ರಿ. ಈ ಬಾರಿ ಅಂದರೆ 2026ರಲ್ಲಿ ಮಹಾಶಿವರಾತ್ರಿ ಹಬ್ಬವು ಫೆಬ್ರವರಿ 15ನೇ ತಾರೀಕು ಭಾನುವಾರದಂದು ಬಂದಿದೆ. ಈ ಮಹಾಶಿವರಾತ್ರಿಯ ಸಂಪೂರ್ಣ ಪೂಜಾ ವಿಧಾನ ಹೇಗೆ, ಉಪವಾಸವನ್ನು ಹೇಗೆ ಮಾಡಬೇಕು, ಜಾಗರಣೆಯನ್ನು ಹೇಗೆ ಆಚರಿಸಬೇಕು, ಈ ದಿನ ಶಿವ ಪೂಜೆಯನ್ನು ಮಾಡಲು ಶುಭ ಸಮಯಗಳು ಯಾವುವು, ಈ ಎಲ್ಲ ಸಂಪೂರ್ಣ ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ ಸ್ನೇಹಿತರೆ. ಸ್ನೇಹಿತರೆ, ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತಪ್ಪದೆ ಬೆಲ್ಲೈಕನ್ ಅನ್ನು ಕೂಡ ಕ್ಲಿಕ್ ಮಾಡಿ. ಶಿವರಾತ್ರಿಯ ದಿನದಂದು ಶಿವನಿಗೆ ಹಾಲಿನಿಂದ ಅಭಿಷೇಕ ಮಾಡಿ ಹಣ್ಣುಗಳನ್ನು ನೈವೇದ್ಯವಾಗಿ ಅರ್ಪಿಸಿ ಜಾಗರಣೆ ಮಾಡಿ ಉಪವಾಸವನ್ನು ಆಚರಿಸಿ ಶಿವರಾತ್ರಿಯನ್ನು ಆಚರಿಸಬೇಕು. ಶಿವನ ಪೂಜೆ ಮಾಡುವಾಗ ಕೆಲವು ನಿಯಮಗಳನ್ನು ಅನುಸರಿಸಿ ಪೂಜೆ ಮಾಡಿದರೆ ಉತ್ತಮ. ಈ ದಿನ ಸಂಪೂರ್ಣವಾಗಿ ಉಪವಾಸ ಮಾಡಿ ಶಿವನ ಪೂಜೆಯನ್ನು ಮಾಡುತ್ತಾರೆ ಶಿವಭಕ್ತರು. ಶಿವನ ಪೂಜೆಯನ್ನು ಮಾಡುವವರು, ಉಪವಾಸವನ್ನು ಆಚರಿಸುವವರು ಶಿವರಾತ್ರಿಯ ಹಿಂದಿನ ದಿನವೇ ಅಂದರೆ ಶಿವರಾತ್ರಿಯ ಹಿಂದಿನ ದಿನ ರಾತ್ರಿ ಸಮಯದಲ್ಲಿ ಲಘು ಆಹಾರವನ್ನು ಸೇವಿಸಬೇಕು. ಅದರಲ್ಲೂ ಸಾತ್ವಿಕ ಆಹಾರವನ್ನು ಮಾತ್ರ ಸೇವಿಸಬೇಕು. ಜೊತೆಗೆ ಶಿವರಾತ್ರಿಯ ಹಿಂದಿನ ರಾತ್ರಿಯ ಸಮಯದಲ್ಲೇ ನೀವು ಪೂಜಾ ಸಾಮಗ್ರಿಗಳನ್ನು ಸ್ವಚ್ಛ ಮಾಡಿಟ್ಕೊಂಡು ಪೂಜೆಗೆ ಬೇಕಾಗಿರುವ ಸಾಮಗ್ರಿಗಳನ್ನು ಎಲ್ಲವನ್ನು ಹೊಂದಿಸಿಕೊಳ್ಳಿ. ಏಕೆಂದರೆ ಶಿವರಾತ್ರಿಯ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಶಿವನ ಪೂಜೆ ಮಾಡುವುದು ಉತ್ತಮ. ನಿಮಗೆ ಸಾಧ್ಯವಾದರೆ ಮಾತ್ರ ಸಂಪೂರ್ಣ ಉಪವಾಸವನ್ನು ಆಚರಿಸುವ ಸಂಕಲ್ಪವನ್ನು ತೆಗೆದುಕೊಳ್ಳಿ. ಏಕೆಂದರೆ ತುಂಬ ಕಟ್ಟುನಿಟ್ಟಾಗಿ ಈ ಒಂದು ಉಪವಾಸವನ್ನು ಆಚರಿಸಬೇಕು. ಆದ್ದರಿಂದ ಸಾಧ್ಯವಾದರೆ ನಿಮಗೆ ನಿಮ್ಮ ಆರೋಗ್ಯದ ಸಮಸ್ಯೆಗಳನ್ನು ನೋಡಿಕೊಂಡು ಈ ಒಂದು ಉಪವಾಸದ ಸಂಕಲ್ಪವನ್ನು ತೆಗೆದುಕೊಳ್ಳಿ. ಯಾವುದೇ ಕಾರಣಕ್ಕೂ ಈ ಉಪವಾಸವನ್ನು ಅರ್ಧಕ್ಕೆ ನಿಲ್ಲಿಸಬಾರದು. ಸಂಪೂರ್ಣವಾಗಿ ಪೂರ್ತಿ ದಿನ ಉಪವಾಸವಿದ್ದು ಶಿವರಾತ್ರಿಯ ಮರುದಿನವೇ ಈ ಒಂದು ಉಪವಾಸವನ್ನು ಬಿಡಬೇಕು. ಆದ್ದರಿಂದ ಸಂಕಲ್ಪವನ್ನು ಮಾಡುವಾಗ ನಿಮ್ಮ ಕೈಲಾದರೆ ಸಂಪೂರ್ಣ ಉಪವಾಸವನ್ನು ಆಚರಿಸುವ ಪ್ರತಿಜ್ಞೆಯನ್ನು ತೆಗೆದುಕೊಳ್ಳಿ. ಇಲ್ಲವಾದರೆ ನೀವು ಯಾವ ರೀತಿ ಉಪವಾಸವನ್ನು ಆಚರಿಸುತ್ತೀರೋ ಅದೇ ರೀತಿಯಾಗಿ ಸಂಕಲ್ಪವನ್ನು ಮಾಡಿಕೊಂಡು ಈ ಒಂದು ಉಪವಾಸವನ್ನು ಆಚರಿಸಬಹುದು. ಹಣ್ಣು, ಹಾಲು, ಅವಲಕ್ಕಿ ಈ ಥರ ಲಘು ಆಹಾರವನ್ನು ಸೇವನೆ ಮಾಡಿ ನಾವು ಉಪವಾಸವನ್ನು ಆಚರಿಸುತ್ತೇವೆ ಎನ್ನುವವರು ಅಂತಹ ಸಂಕಲ್ಪವನ್ನು ತೆಗೆದುಕೊಂಡು ಈ ಒಂದು ವ್ರತವನ್ನು ಆಚರಿಸಬಹುದು. ಸಂಪೂರ್ಣ ಉಪವಾಸ ಮಾಡುವವರು ಸಂಪೂರ್ಣ ಉಪವಾಸದ ಸಂಕಲ್ಪವನ್ನು ತೆಗೆದುಕೊಂಡು ವ್ರತವನ್ನು ಆಚರಿಸಿ. ಇನ್ನು ಶಿವರಾತ್ರಿಯ ದಿನದಂದು ಬೆಳಿಗ್ಗೆ ಬೇಗನೆ ಎದ್ದು ತಲೆಗೆ ಸ್ನಾನವನ್ನು ಮಾಡಿ, ನೀವು ಸ್ನಾನ ಮಾಡುವ ನೀರಿಗೆ ಸ್ವಲ್ಪ ಕರಿ ಎಳ್ಳನ್ನು ಬೆರೆಸಿ ಸ್ನಾನ ಮಾಡಿ. ಇಲ್ಲವಾದಲ್ಲಿ ನಿಮ್ಮ ಮನೆಯಲ್ಲಿ ಗಂಗಾಜಲವಿದ್ದರೆ ಸ್ವಲ್ಪ ಗಂಗಾಜಲವನ್ನು ಬೆರೆಸಿ ಸ್ನಾನ ಮಾಡಿ. ಗಂಗಾಜಲ ಅಥವಾ ಕರಿ ಎಳ್ಳನ್ನು ಸೇರಿಸಿ ತಲೆಗೆ ಸ್ನಾನವನ್ನು ಮಾಡಿ ಮಡಿ ಬಟ್ಟೆಯನ್ನು ಧರಿಸಿ ನಂತರ ಪೂಜಾ ಸ್ಥಳದಲ್ಲಿ ಉಪವಾಸದ ಸಂಕಲ್ಪವನ್ನು ತೆಗೆದುಕೊಳ್ಳಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಶಿವನ ಪೂಜೆ ಮಾಡುವುದು ಉತ್ತಮ. ಆದ್ದರಿಂದ ಬೆಳಗ್ಗೆ ಬೇಗನೆ ಎದ್ದು ನೀವು ತಲೆಗೆ ಸ್ನಾನವನ್ನು ಮಾಡಿ ಮಡಿ ಬಟ್ಟೆಯನ್ನು ಧರಿಸಿ ಹಣೆಗೆ ವಿಭೂತಿಯನ್ನು ಹಚ್ಚಿ ದೇವರ ಮನೆಯಲ್ಲಿ ಕುಳಿತುಕೊಂಡು ಸೂರ್ಯೋದಯಕ್ಕಿಂತ ಮುಂಚಿತವಾಗಿಯೇ ಉಪವಾಸದ ಸಂಕಲ್ಪವನ್ನು ತೆಗೆದುಕೊಳ್ಳಿ. ಶಿವರಾತ್ರಿಯ ದಿನ ದಿನವಿಡೀ ಉಪವಾಸವಿದ್ದು ಶಿವರಾತ್ರಿಯ ಮಾರನೇ ದಿನ ಉಪವಾಸವನ್ನು ಮುರಿಯುತ್ತೇನೆ ಎಂದು ಸಂಕಲ್ಪವನ್ನು ತೆಗೆದುಕೊಂಡು ನಂತರ ಶಿವನ ಪೂಜೆಯನ್ನು ಮಾಡಲು ಪ್ರಾರಂಭ ಮಾಡಿ. ನಿಮ್ಮ ಮನೆಯಲ್ಲಿ ಶಿವನ ಫೋಟೋ ಅಥವಾ ವಿಗ್ರಹವಿದ್ದರೆ ಆ ವಿಗ್ರಹ ಅಥವಾ ಫೋಟೋವನ್ನು ಸ್ಥಾಪನೆ ಮಾಡಿ. ಫೋಟೋ ಅಥವಾ ವಿಗ್ರಹಕ್ಕೆ ವಿಭೂತಿಯನ್ನು ಹಚ್ಚಿ ಹೂಗಳಿಂದ ಅಲಂಕಾರ ಮಾಡಿ. ಅದರಲ್ಲೂ ಶಿವನಿಗೆ ಪ್ರಿಯವಾದ ಬಿಲ್ವಪತ್ರೆಯನ್ನು ಈ ದಿನ ಅರ್ಪಿಸಿ ಪೂಜೆ ಮಾಡಿ. ಮಹಾವಿಷ್ಣುವಿಗೆ ತುಳಸಿ ಹೇಗೆ ಪ್ರಿಯನೋ ಹಾಗೆ ಶಿವನಿಗೆ ಪ್ರಿಯವಾದದ್ದು ಬಿಲ್ವಪತ್ರೆ. ಈ ದಿನ ತಪ್ಪದೆ ಬಿಲ್ವಪತ್ರೆಯನ್ನು ಅರ್ಪಿಸಿ ಶಿವನ ಪೂಜೆ ಮಾಡಿ. ಹಣ್ಣುಗಳನ್ನು ನೈವೇದ್ಯವಾಗಿ ಅರ್ಪಿಸಿ ಧೂಪ ದೀಪಗಳನ್ನು ಬೆಳಗಿಸಿ ಶಿವ ಮಂತ್ರಗಳನ್ನು ಪಠಿಸುತ್ತಾ ಪೂಜೆ ಮಾಡಿ. ಇನ್ನು ನಿಮ್ಮ ಮನೆಯಲ್ಲಿ ಶಿವಲಿಂಗವಿದ್ದರೆ ಶಿವಲಿಂಗವನ್ನು ಕೂಡ ಸ್ಥಾಪನೆ ಮಾಡಿ ಶಿವಲಿಂಗಕ್ಕೆ ಪಂಚಾಮೃತದಿಂದ ಅಭಿಷೇಕ ಮಾಡಿ. ಇಲ್ಲ ಅಂದರೆ ನೀರಿನಿಂದ ಕೂಡ ನೀವು ಅಭಿಷೇಕವನ್ನು ಮಾಡಬಹುದು. ಶುದ್ಧ ನೀರಿನಿಂದ ಶಿವಲಿಂಗಕ್ಕೆ ಅಭಿಷೇಕ ಮಾಡಿ ಪೂಜೆ ಮಾಡಿ. ಮಹಾವಿಷ್ಣುವು ಹೇಗೆ ಅಲಂಕಾರ ಪ್ರಿಯನೋ ಅದೇ ರೀತಿಯಾಗಿ ಶಿವನು ಕೂಡ ಅಭಿಷೇಕ ಪ್ರಿಯ. ಆದ್ದರಿಂದ ಶಿವಲಿಂಗವಿದ್ದರೆ ಶಿವಲಿಂಗಕ್ಕೆ ಪಂಚಾಮೃತದಿಂದ ಅಥವಾ ನೀರಿನಿಂದ ಅಭಿಷೇಕ ಮಾಡಿ. ಶಿವರಾತ್ರಿಯ ಉಪವಾಸವೆಂದರೆ ಅದು ಕಟ್ಟುನಿಟ್ಟಾಗಿ ಮಾಡುವಂತಹ ಉಪವಾಸ. ಯಾವುದೇ ಕಷ್ಟ ಬರಲಿ, ಯಾವುದೇ ಅಡ್ಡಿಯಾಗಲಿ, ಆ ಉಪವಾಸವನ್ನು ಮುರಿಯದೆ ಪೂರ್ಣವಾಗಿ ಉಪವಾಸವಿದ್ದು ಶಿವರಾತ್ರಿಯ ಮಾರನೇ ದಿನವೇ ಈ ಒಂದು ಉಪವಾಸವನ್ನು ಮುಗಿಸಬೇಕು. ಯಾವುದೇ ಕಷ್ಟಗಳು ಬಂದರೂ ಕೂಡ ಈ ಒಂದು ಉಪವಾಸವನ್ನು ಅರ್ಧಕ್ಕೆ ನಿಲ್ಲಿಸಬಾರದು. ಉಪವಾಸವೆಂದರೆ ಎಲ್ಲ ಆಹಾರವನ್ನು ತ್ಯಜಿಸಿ, ಎಲ್ಲ ರೀತಿಯ ಆಹಾರವನ್ನು ತ್ಯಜಿಸಿ ಉಪವಾಸವನ್ನು ಆಚರಿಸಬೇಕು. ನೀರನ್ನು ಕೂಡ ತ್ಯಜಿಸಿ ಈ ಒಂದು ಉಪವಾಸವನ್ನು ಆಚರಿಸಬೇಕು. ಸಾಧ್ಯವಾದರೆ ಮಾತ್ರ ಈ ಒಂದು ಸಂಕಲ್ಪವನ್ನು ತೆಗೆದುಕೊಂಡು ಶಿವರಾತ್ರಿಯ ಉಪವಾಸವನ್ನು ಆಚರಿಸಿ. ಸಂಪೂರ್ಣವಾಗಿ ಉಪವಾಸವಿರುವವರು ಮಾತ್ರ ಸಂಪೂರ್ಣ ಉಪವಾಸದ ಸಂಕಲ್ಪವನ್ನು ತೆಗೆದುಕೊಳ್ಳಿ. ಇಲ್ಲವ ಅಂಥವರು ಸಾಧ್ಯವಾಗದವರು, ಆರೋಗ್ಯ ಸಮಸ್ಯೆ ಇನ್ನಿತರ ಸಮಸ್ಯೆಗಳು ಇರುವವರು ಅಂಥವರು ಫಲಹಾರವನ್ನು ಸೇವನೆ ಮಾಡಿ ಉಪವಾಸವನ್ನು ಇರಬಹುದು. ಇನ್ನು ಶಿವಧ್ಯಾನ, ಶಿವ ಸ್ಮರಣೆಯನ್ನು ಮಾಡುತ್ತಾ ರಾತ್ರಿ ಜಾಗರಣೆ ಇರುವವರು ಅಂಥವರು ರಾತ್ರಿ ಸಮಯದಲ್ಲಿ ಶಿವನ ಪೂಜೆಯನ್ನು 4 ವಿವಿಧ ಸಮಯದಲ್ಲಿ ಪೂಜೆ ಮಾಡಬೇಕು. ಅಂದರೆ 4 ಪ್ರಹಾರದ ಪೂಜೆಯನ್ನು ನೆರವೇರಿಸಬೇಕು. ಜಾಗರಣೆಯನ್ನು ಆಚರಿಸದೆ ಪೂಜೆ ಮಾಡುವವರು ಅಂಥವರು ಶಿವರಾತ್ರಿಯ ದಿನ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿ ಮತ್ತೊಮ್ಮೆ ಸಂಜೆ ಸಮಯದಲ್ಲಿ ಪೂಜೆ ಮಾಡಿ. ಜಾಗರಣೆ ಇದ್ದು ಶಿವನ ಸ್ಮರಣೆ ಮಾಡಿ ಶಿವನ ಪೂಜೆ ಮಾಡುವವರು ಅಂಥವರು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿ ನಂತರ ಸಂಜೆಯ ಸಮಯದಲ್ಲಿ ಪೂಜೆ ಮಾಡಿ 4 ಪ್ರಹಾರದ ಪೂಜೆಯನ್ನು ಮಾಡಬೇಕು. ಇನ್ನು ಶಿವಪೂಜೆಗೆ 4 ವಿವಿಧ ಸಮಯವನ್ನು ನೋಡೋಣ. ಶಿವರಾತ್ರಿಯ ಮೊದಲ ಪ್ರಹಾರದ ಪೂಜಾ ಸಮಯ ಸಂಜೆ 6:26 ರಾತ್ರಿ 9:30 ಇರುತ್ತದೆ. ಈ ಸಮಯದಲ್ಲಿ ಮೊದಲ ಪೂಜೆಯನ್ನು ಮಾಡಿ. ಮೊದಲ ಪೂಜೆಯಲ್ಲಿ ಶಿವಲಿಂಗಕ್ಕೆ ಹಾಲಿನಿಂದ ಅಭಿಷೇಕವನ್ನು ಮಾಡಿ, ನಂತರ ನೀರಿನಿಂದ ಅಭಿಷೇಕವನ್ನು ಮಾಡಿ, ಬಿಲ್ವಪತ್ರೆಯನ್ನು ಅರ್ಪಿಸಿ, ವಿಭೂತಿಯನ್ನು ಅರ್ಪಿಸಿ, ಶ್ರೀಗಂಧವನ್ನು ಅರ್ಪಿಸಿ, ಜೊತೆಗೆ ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು ಪಠಿಸುತ್ತಾ ಪೂಜೆ ಮಾಡಿ. ಇದರಿಂದ ಶಿವನ ಕೃಪೆ ಸಿಗುತ್ತದೆ. ಇನ್ನು ಎರಡನೇ ಪೂಜಾ ಸಮಯ, ಎರಡನೇ ಪ್ರಹಾರದ ಪೂಜಾ ಸಮಯ ಬಂದು ರಾತ್ರಿ 9:30ರಿಂದ ಬೆಳಗಿನ ಜಾವ, ಅಂದರೆ ಫೆಬ್ರವರಿ 16ನೇ ತಾರೀಕು ಬೆಳಗಿನ ಜಾವ 12:34ವರೆಗೂ ಇರುತ್ತದೆ. ಈ ಸಮಯದಲ್ಲಿ ಶಿವಲಿಂಗಕ್ಕೆ ಮೊಸರಿನಿಂದ ಅಭಿಷೇಕ ಮಾಡಿ, ನಂತರ ನೀರಿನಿಂದ ಅಭಿಷೇಕ ಮಾಡಿ, ಬಿಲ್ವಪತ್ರೆಯನ್ನು ಅರ್ಪಿಸಿ, ವಿಭೂತಿಯನ್ನು ಹಚ್ಚಿ, ಶ್ರೀಗಂಧವನ್ನು ಅರ್ಪಿಸಿ, ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು ಪಠಿಸುತ್ತಾ ಎರಡನೇ ಪೂಜೆಯನ್ನು ಮುಗಿಸಿ. ಇದರಿಂದ ನಿಮ್ಮ ಕಷ್ಟಗಳೆಲ್ಲ ದೂರವಾಗುತ್ತವೆ. ಇನ್ನು ಮೂರನೇ ಪ್ರಹಾರದ ಪೂಜಾ ಸಮಯ ಫೆಬ್ರವರಿ 16ನೇ ತಾರೀಕು ಬೆಳಗಿನ ಜಾವ 12:34ರಿಂದ 3:38ವರೆಗೂ ಇರುತ್ತದೆ. ಈ ಸಮಯದಲ್ಲಿ ಶಿವಲಿಂಗಕ್ಕೆ ತುಪ್ಪದಿಂದ ಅಭಿಷೇಕ ಮಾಡಿ, ನಂತರ ನೀರಿನಿಂದ ಅಭಿಷೇಕ ಮಾಡಿ, ಬಿಲ್ವಪತ್ರೆಯನ್ನು ಅರ್ಪಿಸಿ, ವಿಭೂತಿಯನ್ನು ಹಚ್ಚಿ, ಶ್ರೀಗಂಧವನ್ನು ಅರ್ಪಿಸಿ, ಓಂ ನಮಃ ಶಿವಾಯ ಎಂಬ ಮಂತ್ರದೊಂದಿಗೆ ಪೂಜೆ ಮಾಡಿ. ಇದರಿಂದ ನಿಮ್ಮ ಆಸೆಗಳೆಲ್ಲ ಪೂರೈಸುತ್ತವೆ. ಇನ್ನು ನಾಲ್ಕನೇ ಪ್ರಹಾರದ ಪೂಜಾ ಸಮಯ ಫೆಬ್ರವರಿ 16ನೇ ತಾರೀಕು ಬೆಳಗಿನ ಜಾವ 3:38ರಿಂದ 6:42ವರೆಗೂ ಇರುತ್ತದೆ. ಈ ಸಮಯದಲ್ಲಿ ಶಿವಲಿಂಗಕ್ಕೆ ಜೇನುತುಪ್ಪದಿಂದ ಅಭಿಷೇಕ ಮಾಡಿ, ನಂತರ ನೀರಿನಿಂದ ಅಭಿಷೇಕ ಮಾಡಿ, ಬಿಲ್ವಪತ್ರೆಯನ್ನು ಅರ್ಪಿಸಿ, ವಿಭೂತಿಯನ್ನು ಹಚ್ಚಿ, ಶ್ರೀಗಂಧವನ್ನು ಅರ್ಪಿಸಿ, ಓಂ ನಮಃ ಶಿವಾಯ ಎಂಬ ಮಂತ್ರದೊಂದಿಗೆ ಪೂಜೆ ಮಾಡಿ. ಇದರಿಂದ ನಿಮ್ಮ ಪಾಪಗಳೆಲ್ಲ ಕಳೆದು ಮೋಕ್ಷ ಪ್ರಾಪ್ತಿಯಾಗುತ್ತದೆ ಎಂಬ ನಂಬಿಕೆ ಇದೆ. ಈ ರೀತಿಯಾಗಿ ಶಿವರಾತ್ರಿಯ ಹಬ್ಬದ ದಿನ ಇಡೀ ದಿನ ಉಪವಾಸವಿದ್ದು ಶಿವನ ಸ್ಮರಣೆ ಮಾಡುತ್ತಾ ಶಿವನ ಪೂಜೆಯನ್ನು ಕೈಗೊಂಡು ರಾತ್ರಿ ಇಡೀ ಜಾಗರಣೆ ಇದ್ದು 4 ಪ್ರಹಾರದ ಪೂಜೆಯನ್ನು ನೆರವೇರಿಸುವುದರಿಂದ ಪಾಪಗಳೆಲ್ಲ ಕಳೆದು ಮೋಕ್ಷ ಪ್ರಾಪ್ತಿಯಾಗುತ್ತದೆ, ನಿಮ್ಮ ಆಸೆಗಳೆಲ್ಲ ಕೈಗೊಳ್ಳುತ್ತವೆ.
ಇನ್ನು ರಾತ್ರಿ ಜಾಗರಣೆಯ ನಂತರ ಬೆಳಿಗ್ಗೆ ಮತ್ತೊಮ್ಮೆ ಸ್ನಾನವನ್ನು ಮಾಡಿ ಮಡಿ ಬಟ್ಟೆಯನ್ನು ಧರಿಸಿ ಶಿವನ ಪೂಜೆ ಮಾಡಿದ ನಂತರ ಉಪವಾಸವನ್ನು ಮುಗಿಸಬೇಕು. ಇನ್ನು ಪಾರಾಯಣದ ಸಮಯ ಅಂದರೆ ಉಪವಾಸವನ್ನು ಮುಗಿಸುವ ಸಮಯ ಫೆಬ್ರವರಿ 16ನೇ ತಾರೀಕು ಬೆಳಿಗ್ಗೆ 6:42ರಿಂದ ಮಧ್ಯಾಹ್ನ 3:30ವರೆಗೆ ಇರುತ್ತದೆ. ಈ ಸಮಯದಲ್ಲಿ ಉಪವಾಸವನ್ನು ಮುಗಿಸಿ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಮಹಾಶಿವರಾತ್ರಿಯ ವ್ರತದ ಸಂಪೂರ್ಣ ಮಾಹಿತಿಯನ್ನು ತಿಳಿಸಿದ್ದೇನೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಇದೇ ಥರದ ಮತ್ತಷ್ಟು ಮಾಹಿತಿಗಾಗಿ Sneha Loka KK ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆ ತನಕ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.